ವಿಜಯಪುರದಲ್ಲಿ ಶಾಲೆ ಮತ್ತು ಬಾರ್ ಎರಡು ಕೂಡ ಎದುರು ಬದುರಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಮೊದಲಿಗೆ ಒಂದು ಬ್ರೇಕಿಂಗ್ ನ್ಯೂಸ್ ಅಪ್ಡೇಟ್ ಆಗ್ತಾ ಇದೆ. ವಿಜಯಪುರದಲ್ಲಿ ಶಾಲೆ ಮತ್ತು ಬಾರ್ ಎರಡು ಕೂಡ ಎದುರು ಬದುರು. ಅಂದ್ರೆ ವಿಜಯಪುರ ಜಿಲ್ಲೆ ಮುದ್ದೆಬಿಹಾಳದ ಆಲಮಟ್ಟಿ ಮುಖ್ಯ ರಸ್ತೆಯಲ್ಲಿರುವಂತಹ ಲೈನ್ಸ್ ಪ್ರಾಥಮಿಕ ಶಾಲೆ ಎದುರುಗಡೆಯೇ ಒಂದು ಬಾರ್ ಅಂಡ್ ರೆಸ್ಟೋರೆಂಟ್ ಇದೆ. ಮಹಾಲಕ್ಷ್ಮಿ ಬಾರ್ ಅಂಡ್ ರೆಸ್ಟೋರೆಂಟ್ ಶಾಲೆಯ ಎದುರುಗಡೆ ಇರುವಂತಹ ಬಾರ್ ಅಂಡ್ ರೆಸ್ಟೋರೆಂಟ್. ಇನ್ನು ದಿನನಿತ್ಯ ಶಾಲಾ ಕಾಲೇಜುಗಳಿಗೆ ಹೋಗಲು ಮಕ್ಕಳಿಗೆ ಕಿರಿಕಿರಿ ಉಂಟಾಗ್ತಾ ಇದೆ. ಒಂದು ಕಡೆ ಇಲ್ಲಿನ ಅಬಕಾರಿ ಇಲಾಖೆಯವರು ಏನ್ ಮಾಡ್ತಿದ್ದಾರೋ ಗೊತ್ತಿಲ್ಲ, ಮತ್ತೊಂದು ಕಡೆ ಶಾಲೆಯ ಅಧಿಕಾರಿಗಳು ಅಥವಾ ಶಾಲೆಗೆ ಸಂಬಂಧಪಟ್ಟ ಅಧಿಕಾರಿಗಳು ಏನ್ ಮಾಡ್ತಿದ್ದಾರೋ ಗೊತ್ತಿಲ್ಲ. ಪ್ರಾಂಶುಪಾಲರನ್ನ ಕೇಳ ಕೇಳಿದ್ರೆ ಮೇಲಧಿಕಾರಿಗಳ ಗಮನಕ್ಕೆ ತಂದಿದ್ದೇವೆ ಅಂತ ಹೇಳ್ತಾರೆ. ಎಲ್ಲಾ ಸಂಬಂಧಪಟ್ಟ ಅಧಿಕಾರಿಗಳಿಗೂ ಮನವಿ ಪತ್ರವನ್ನ ಸಲ್ಲಿಸಿದ್ದೇವೆ ಅಂತ ಹೇಳ್ತಾರೆ. ಆದ್ರೆ ಯಾರೂ ಕೂಡ ಇದುವರೆಗೂ ಇದರ ಗ್ರಾ ಬಗ್ಗೆ ಕ್ರಮ ವಹಿಸಿಲ್ಲ ಅಂತ ಪ್ರಾಂಶುಪಾಲರು ಹೇಳ್ತಾರೆ. ಮಕ್ಕಳನ್ನ ಶಾಲೆಗೆ ಕಳುಹಿಸಲು ಪೋಷಕರು ಭಯಭೀತರಾಗಿರುವಂತದ್ದು. ಯಾಕೆ ಅಂತ ಅಂದ್ರೆ ಆ ಶಾಲೆಯ ಮುಂದಗಡೆ ಅಂದ್ರೆ ಎದುರುಗಡೆಲೆ ಬಾರ್ ಇರುವುದರಿಂದ ಎಲ್ಲೋ ಒಂದು ಕಡೆ ಅವರಿಗೂ ಕೂಡ ಬಹಳಷ್ಟು ಒಂದು ಭಯ ಇದೆ. ಇನ್ನು ಇದರ ವಿರುದ್ಧ ಅಧಿಕಾರಿಗಳಿರ್ಬೋದು ಅಥವಾ ಜನಪ್ರತಿನಿಧಿಗಳಿರ್ಬೋದು, ಸಂಬಂಧಪಟ್ಟು ಕಣ್ಮುಚ್ಚಿ ಯಾರು ಕುಳಿತಿದ್ದಾರೆ ಅಧಿಕಾರಿಗಳ ವಿರುದ್ಧ ಕೂಡ ಈಗ ಆಕ್ರೋಶ ಕೇಳಿ ಬರ್ತಾ ಇರುವಂತದ್ದು. ಹಾಗಾದ್ರೆ ಇನ್ಯಾರನ್ನ ಕೇಳಬೇಕು? ಈಗ ಪ್ರಾಂಶುಪಾಲರು ಆ, ಏನ್ ಮಾಡ್ಬೇಕು ಅದನ್ನ ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ. ಆದ್ರೂ ಕೂಡ ಆ, ಸಮಸ್ಯೆ ಬಗೆಹರಿದಿಲ್ಲ. ಆ ಶಾಲೆ ಮುಂಭಾಗ ಏನು ಒಂದು ಬಾರ್ ಅಂಡ್ ರೆಸ್ಟೋರೆಂಟ್ ಇದೆ ಅದು ಮುಂದುವರಿತಾ ಇದೆ. ದಿನನಿತ್ಯ ಶಾಲೆಗೆ ಬರುವಂತಹ ಆ, ಮಕ್ಕಳಿಗೆ ತೊಂದರೆಗಳಾಗ್ತಾ ಇದೆ. ಸಂಬಂಧಪಟ್ಟ ಅಧಿಕಾರಿಗಳಿಗೂ ಕೂಡ ಮನವಿ ಪತ್ರವನ್ನ ಸಲ್ಲಿಸಿದ್ರೆ ಕ್ರಮ ವಹಿಸಿಲ್ಲ. ಇದ್ರ ಬಗ್ಗೆ ಕ್ರಮ ಯಾಕೆ ಕೈಗೊಂಡಿಲ್ಲ ಅಂತ ಕೇಳಿದ್ರು ಕೂಡ ಆ ಕಡೆಯಿಂದ ರೆಸ್ಪಾನ್ಸ್ ಇಲ್ಲ. ಮಕ್ಕಳನ್ನ ದಿನನಿತ್ಯ ಶಾಲಾ ಕಾಲೇಜಿಗೆ ಕಳುಹಿಸಲು ಪೋಷಕರು ಭಯ ಪಡ್ತಾ ಇದ್ದಾರೆ. ಜೊತೆಗೆ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ವಿರುದ್ಧ ಸಾರ್ವಜನಿಕರು ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಇದು ಲೈನ್ಸ್ ಪ್ರಾಥಮಿಕ ಶಾಲೆಯ ಪರಿಸ್ಥಿತಿ ಅಂತ ಹೇಳ್ಬೋದು. ಅಲ್ಲಿನ ಒಂದು ಸದ್ಯದ ಪರಿಸ್ಥಿತಿ, ಒಂದು ಕಡೆ ಶಾಲೆ, ಮತ್ತೊಂದು ಕಡೆ ಬಾರ್ ಅಂಡ್ ರೆಸ್ಟೋರೆಂಟ್. ಮಕ್ಕಳು ಯಾವ ರೀತಿ ಶಾಲೆಗೆ ಹೋಗಬೇಕು? ಯಾಕೆ ಒಂದು ಶಾಲೆ ಇದೆ ಅಂತ ಗೊತ್ತಿದ್ರು ಕೂಡ ಅದ್ರ ಮುಂದೆ ಒಂದು ಬಾರ್ ಅಂಡ್ ರೆಸ್ಟೋರೆಂಟ್ ಅನ್ನ ತೆರೀಲಿಕ್ಕೆ ಅವಕಾಶವನ್ನ ಮಾಡಿಕೊಡೋದು ಎಷ್ಟು ಮಟ್ಟಿಗೆ ಸರಿ? ಇದು ಅಧಿಕಾರಿಗಳಿಗೆ ಗೊತ್ತಿಲ್ವಾ? ಗೊತ್ತಿದ್ರು ಸೈಲೆಂಟ್ ಆಗಿದ್ದಾರಾ? ಯಾಕೆ ಅದರ ವಿರುದ್ಧ ಇವರೇನು ಕ್ರಮವನ್ನ ಕೈಗೊಳ್ತಾ ಇಲ್ಲ ಅನ್ನೋದು ಅಲ್ಲಿನ ಸಾರ್ವಜನಿಕರ ಒಂದು ಆಕ್ರೋಶ.
ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ಮೆಕ್ಕಾ ಮದೀನಾ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮೆಕ್ಕಾ ಮದೀನಾ, ಈಗ ವಿಜಯಪುರದ ಮುದ್ದೇಬಿಹಾಳ ಪಟ್ಟಣದಲ್ಲಿರುವಂತಹ ಒಂದು ಕಡೆ ಶಾಲೆ ಇದೆ, ಮತ್ತೊಂದು ಕಡೆ ಬಾರ್ ಇದೆ. ಒಂದು ಶಾಲೆ ಇದ್ಮೇಲೆ ಆಪೋಸಿಟ್ ಅಲ್ಲಿ ಬಾರ್ ತೆರೀಲಿಕ್ಕೆ ಹೇಗೆ ಅನುಮತಿ ಸಿಕ್ತು ಅಂತ?
ಹಾ ಮೇಡಮ್, ಇಲ್ಲಿ ಮುದ್ದೇಬಿಹಾಳ ಪಟ್ಟಣದಲ್ಲಿ ಆಲಮಟ್ಟಿ ರಸ್ತೆಗೆ ಒಂದು ಲಯನ್ಸ್ ಕ್ಲಬ್ ಅಂತ ಒಂದು ಸ್ಕೂಲ್ ಇದೆ ಮೇಡಮ್. ಅಲ್ಲಿ ಅಲ್ಲಿ ಎದುರುಗಡೆನೆ ಒಂದು ನೂರ್ ಮೀಟರ್ ಡಿಸ್ಟೆನ್ಸ್ ಕೂಡ ಇಲ್ಲ, ಅಷ್ಟು ಹತ್ತಿರದಲ್ಲೇನೆ ಎದುರುಗಡೆ ಕಾಣಿಸುತ್ತೆ.
ಹ್ಮ್
ಆ ಮಕ್ಕಳಿಗೆಲ್ಲ, ಓದೋ ಮಕ್ಕಳಿಗೆಲ್ಲ ಬಾರ್ ಅಲ್ಲಿ ತಗೊಳ್ಳೋದೆಲ್ಲ ಸಪ್ಲೈ ಆಗೋದೆಲ್ಲ ಕಾಣಿಸುತ್ತೆ. ಆ ತರದಲ್ಲೇ ಒಂದ್ ಬಾರ್ ಇದೆ ಮೇಡಮ್, ಬಾರ್ ಅಂಡ್ ರೆಸ್ಟೋರೆಂಟ್ ಇದೆ ಅದು.
ಅದಕ್ಕೆ ಸಂಬಂಧಪಟ್ಟಾಗೆ ನಾವು ಅಬಕಾರಿ ಇಲಾಖೆಗೆ ಹೋಗಿದ್ವಿ ಮೇಡಮ್ ಅವ್ರನ್ನ ಭೇಟಿ ಮಾಡೋದಕ್ಕೆ. ಇಲ್ಲ, ಏನಕ್ಕೆ ಪರ್ಮಿಷನ್ ಯಾವ ರೀತಿ ಕೊಟ್ರಿ ಅಂತ ಕೇಳಿದ್ವಿ. ಬಟ್ ಅವ್ರು ಯಾವ್ದೇ ರೀತಿ ರೆಸ್ಪಾನ್ಸ್ ಮಾಡ್ಲಿಲ್ಲ ಮೇಡಮ್ ಅವರು.
ಹ್ಮ್
ನಾನು ಇರ್ಲಿಲ್ಲ ಆ ಟೈಮ್ ಅಲ್ಲಿ ಅಂತ ಹೇಳಿದ್ರು. ಮತ್ತೆ ಇನ್ನು ಆ ಸ್ಕೂಲ್ನವ್ರು ಕೇಳಿದ್ರೆ ಅವರು ನಾವು ಸಾಕಷ್ಟು ಬಾರಿ ಜಿಲ್ಲಾಧಿಕಾರಿಗಾಗಿರ್ಬೋದು, ಶಿಕ್ಷಣ ಸಚಿವರಿಗಾಗಿರ್ಬೋದು, ಮತ್ತೆ ಇಲ್ಲಿ ಕ್ಷೇತ್ರ ಇವ್ರು ನಮ್ಮ ಶಾಸಕರಿಗಾಗಿರ್ಬೋದು, ನಾವು ಸಾಕಷ್ಟು ಬಾರಿ ದೂರು ಅರ್ಜಿನ ಕೊಟ್ಟಿದೀವಿ. ಕೊಟ್ಟರು ಕೂಡ ಯಾವುದೇ ರೀತಿ ರೆಸ್ಪಾನ್ಸ್ ಮಾಡಿಲ್ಲ ಮತ್ತೆ ಏನೋ ಆಕ್ಷನ್ ತಗೊಂಡಿಲ್ಲ ಅಂತ ಹೇಳ್ತಾ ಇದ್ದಾರೆ ಮೇಡಮ್.
ಓಕೆ, ಈಗ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಅಧಿಕಾರಿಗಳಿಂದ ಯಾವುದೇ ರೀತಿ ಪ್ರತಿಕ್ರಿಯೆ ಬಂದಿಲ್ವಾ?
ಇಲ್ಲ ಮೇಡಮ್, ಯಾವುದೇ ರೀತಿ ಪ್ರತಿಕ್ರಿಯೆ ಬಂದಿಲ್ಲ. ನಾವು ಬಿ ಒ ಆಫೀಸರ್ ಸರ್ ಜೊತೆ ಕೂಡ ಒಂದ್ಸಲ ಮಾತಾಡಿದ್ವಿ. ಅವರು ರೆಫರ್ ಮಾಡ್ತೀನಿ ನಾನು ನಾನು ಇವಾಗ ಬಂದಿದ್ದೀನಿ ಅಂತ ಅವರು ಕರೆಕ್ಟ್ ಆಗಿ ರೆಸ್ಪಾನ್ಸ್ ಮಾಡ್ಲಿಲ್ಲ ಮೇಡಮ್. ರೆಫರ್ ಮಾಡ್ತೀನಿ ಹೇಳ್ತೀನಿ ಅಂತ ಅಷ್ಟೇ ಹೇಳಿ ಫೋನ್ ಕಟ್ ಮಾಡಿದ್ರು ಮೇಡಮ್ ಅಷ್ಟೇ.
ಈಗ ಪೋಷಕರು ಏನ್ ಹೇಳ್ತಾ ಇದ್ದಾರೆ?
ಪೋಷಕರು ಹೇಳಿದ್ರು ಮೇಡಮ್, ಈ ತರ ಈ ತರ ನಾವು ಶಾಲೆ ಎದುರುಗಡೆ ಅವ್ರು ಫಸ್ಟ್ ಸ್ಟಾರ್ಟಿಂಗ್ ಅಲ್ಲೇನೆ ನಾವು ಅರ್ಜಿ ಕೊಟ್ಟಿದ್ದೀವಿ. ಆ ಅರ್ಜಿ ಕೊಟ್ಮೇಲೆ ನಾವು ಅರ್ಜಿ ಕೊಟ್ಮೇಲೂ ಕೂಡ ಅವರು ಶುರು ಮಾಡಿದ್ದಾರೆ ಬಾರ್ ಅಂಡ್ ರೆಸ್ಟೋರೆಂಟ್. ನಾವ್ ಏನ್ ಮಾಡಕ್ಕಾಗುತ್ತೆ, ರಾಜಕೀಯ ಕೈವಾಡ ಇದೆ ಅಂತ ಪೋಷಕರು ಹೇಳ್ತಾ ಇದ್ದಾರೆ. ಮತ್ತೆ ಅಲ್ಲಿ ನಾವು ಆ ಶಾಲೆಗೆ ಭೇಟಿ ಕೊಟ್ಟಾಗ ಅಲ್ಲಿ ಎಚ್ ಎಂ ಅವ್ರು ಇದ್ರು, ಮೇಡಮ್ ಅವರು, ಅವ್ರಿಗೆ ನಾವು ಮಾತಾಡ್ಸಿದ್ವಿ. ಮತ್ತೆ ಮೆಂಬರ್ಸ್ ಇದ್ರು, ಅವ್ರನ್ನು ಮಾತಾಡ್ಸಿದ್ವಿ. ಅವರು ಹೇಳಿದ್ರು, ಇಲ್ಲ ಮೇಡಮ್ ನಾವು ಓಪನ್ ಆಗಿ ನಿಮ್ಗೆ ಹೇಳಿಕೆ ಕೊಡಕ್ಕಾಗಲ್ಲ, ಆದ್ರೆ ನಾವು ಕೊಟ್ಟಿದೀವಿ ಅರ್ಜಿನ, ಅವ್ರೇನು ಮಾಡಿಲ್ಲ, ಇದರಿಂದ ರಾಜಕೀಯ ಕೈವಾಡ ಮತ್ತೆ ದೊಡ್ಡ ದೊಡ್ಡವ್ರ ಕೈವಾಡ ಇದೆ ಮೇಡಮ್, ಏನು ಮಾಡಕ್ ಆಗ್ತಾ ಇಲ್ಲ ಅಂತ ಹೇಳಿದ್ರು ಮೇಡಮ್.
ಖಂಡಿತ ಖಂಡಿತ ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದ ಮದೀನಾ. ಏನೋ ವಿಜಯಪುರ ಜಿಲ್ಲೆ ಮುದ್ದೇಬಿಹಾಳದ ಆಲಮಟ್ಟಿ ಮುಖ್ಯ ರಸ್ತೆಯಲ್ಲಿರುವಂತ ಲಯನ್ಸ್ ಕ್ಲಬ್ ಅಂತ ಏನ್ ಶಾಲೆ ಇದೆ, ಈ ಶಾಲೆ ಆಪೋಸಿಟ್ ಆಗಿ ಒಂದು ಬಾರ್ ಅಂಡ್ ರೆಸ್ಟೋರೆಂಟ್ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳಿಂದ ಯಾವುದೇ ರೀತಿ ಸ್ಪಂದನೆ ಇಲ್ಲ. ಪ್ರಾಂಶುಪಾಲರನ್ನ ಕೇಳಿದ್ರೆ ನಾವೆಲ್ಲರ ಗಮನಕ್ಕೆ ತಗೊಂಡ್ ಬಂದಿದೀವಿ, ಆದ್ರೂ ಕೂಡ ಯಾರು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಮನವಿ ಪತ್ರಗಳನ್ನ ಕೊಟ್ಟಿದ್ದೀವಿ, ಜೊತೆಗೆ ಅಧಿಕಾರಿಗಳ ಗಮನಕ್ಕೂ ತಂದಿದ್ದೀರಿ ತಂದಿದ್ದೀವಿ, ಆದ್ರೂ ಕೂಡ ಯಾವುದೇ ಪ್ರಯೋಜನ ಆಗ್ತಾ ಇಲ್ಲ ಅನ್ನೋದು ಆ ಅಲ್ಲಿನ ಪ್ರಾಂಶುಪಾಲರ ಮಾತಾಗಿರುವಂತದ್ದು. ಹಾಗಾದ್ರೆ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಇಷ್ಟೊಂದು ಬೇಜವಾಬ್ದಾರಿತನ ಯಾಕೆ ಅಧಿಕಾರಿಗಳಿಗೆ? ಒಂದು ಶಾಲೆ ಇದೆ, ದಿನನಿತ್ಯ ನೂರಾರು ಮಕ್ಕಳು ಆ ರಸ್ತೆಯಲ್ಲಿ ಓಡಾಡ್ತಿರ್ತಾರೆ. ಆ ಬಾರ್ ಇರೋದ್ರಿಂದ ಅಲ್ಲಿ ಎಲ್ಲರೂ ಕೂಡ ಬರ್ತಾರೆ. ಆ ಏನಾದ್ರೂ ಅನಾಹುತಗಳು ಸಂಭವಿಸಿದ್ರೆ ಯಾರು ಹೊಣೆ, ಯಾರು ಇದಕ್ಕೆ ತಲೆ ಕೆಡಿಸ್ಕೊಳ್ಬೇಕಾಗಿರುವಂತದ್ದು? ಸೊ ಇದಕ್ಕೆ ಸಂಬಂಧಪಟ್ಟಂತೆ ಆ ಮುಂದಿನ ದಿನಗಳಲ್ಲಾದ್ರೂ ಏನಾದ್ರೂ ಕ್ರಮ ಕೈಗೊಳ್ತಾರ ಕಾದು ನೋಡೋಣ.
ಅಲ್ಲ, ಮಾಲಕ್ ಈಗ ಬಾರ್ನ್ಯಾಗ ನೀವೇ ಅದಿರಲ್ಲ.
ದುಡ್ಯಾರ ಮೇಡಮ್, ಈಗ ಬಂದವ್ರಿ ನಾ ಮಾಲಕ್.
ಯಾಕ ಮೇಡಮರ ಏ ಆಳಿಗರು ಹೊಟ್ಟೆ ಎಲ್ಲಿ ಬೇಕು ಅಲ್ಲೇ ಇರೋದು.
ಹ್ಞೂ. ಲೈಸೆನ್ಸ್ ನಿಮ್ಮದು?
ಮ್ಯಾಲೆ
ವಿಜಯಪುರದಲ್ಲಿ ಹಲೋ ಸರ್, ಈಗ ಮುದ್ದೇಬಿಹಾಳ ಪಟ್ಟಣದ ಒಂದು ಮೇನ್ ರಸ್ತೆ ಏನಿದೆ, ಆಲಮಟ್ಟಿ ಮುಖ್ಯ ರಸ್ತೆ, ಅಲ್ಲಿ ಒಂದು ಶಾಲೆ ಇದೆ, ಲಯನ್ಸ್ ಅಂತ ಶಾಲೆ ಇದೆ. ಅದ್ರ ಅಪೋಸಿಟ್ ಆಗಿ ಒಂದು ಬಾರ್ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಪ್ರಾಂಶುಪಾಲರೆಲ್ಲರೂ ನಿಮ್ ಗಮನಕ್ಕೆ ತಂದ್ರು ಕೂಡ ಯಾರು ಸ್ಪಂದಿಸ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇದು ನಿಮ್ ಗಮನಕ್ಕೆ ಬಂದಿದ್ಯಾ?
ಮೇಡಮ್ ಸ್ವಲ್ಪ ಮೀಟಿಂಗ್ ಅದ, ಆಮೇಲೆ ಮಾತಾಡ್ತೇನೆ.
ಅಲ್ಲ, ಒಂದು ವಿಚಾರ ಬಂದಿದ್ಯಾ ಬಂದಿಲ್ವಾ ಸರ್? ಬಿ ಒ ಕೇಳಿದ ವಿಚಾರಕ್ಕೆ ಸ್ಪಷ್ಟನೆ ಕೊಡಲ್ಲ ಅಥವಾ ಕೇಳಲ್ಲ ಏನ್ ನಡೀತಿದೆ ಅಂತ. ಒಂದು ಶಾಲೆ ಮುಂದೆ ಒಂದು ಬಾರ್ ಇದೆ, ಬಾರ್ಗೆ ಸಂಬಂಧಪಟ್ಟಂತೆ ಯಾವ ರೀತಿ ಅದು ಕಾನೂನು ಬಾಹಿರವಾಗಿದೆಯಾ ಅಥವಾ ಕಾನೂನಾತ್ಮಕವಾಗಿದೆಯಾ ಗೊತ್ತಿಲ್ಲ. ಜೊತೆಗೆ ಈಗ ನಮಗ್ ಬಂದಿರುವಂತಹ ಮಾಹಿತಿ ಪ್ರಕಾರ ಅದು ಸ್ವಲ್ಪ ಇಲ್ಲಿಗಲ್ ಅಂತಾನೆ ಹೇಳ್ತಿದ್ದಾರೆ, ಆದ್ರೆ ಗೊತ್ತಿಲ್ಲ. ಆ ಮತ್ತೊಂದು ಕಡೆ ಶಾಲೆ ಇದೆ, ಅದನ್ನ ಅವರು ಪ್ರಮುಖವಾಗಿ ಯೋಚನೆ ಮಾಡ್ಬೇಕಾಗಿರುವಂತದ್ದು. ಆ ಶಾಲೆಗೆ ನೂರಾರು ಮಕ್ಕಳು ಓಡಾಡ್ತಿದ್ದಾರೆ. ಇವರು ಶಾಲೆಯ ಮುಂಭಾಗದಲ್ಲಿ ಹೇಗೆ ಬಾರ್ಗೆ ಅನುಮತಿ ಕೊಟ್ಟಿದ್ದಾರೆ? ಬಾರ್ ಅಂಡ್ ರೆಸ್ಟೋರೆಂಟ್ ಅದು ಹೇಗೆ ಅನುಮತಿ ಕೊಟ್ರು? ಅದನ್ನ ಕೇಳಲಿಕ್ಕೆ ಕರೆ ಮಾಡಿದ್ರೆ ಕಟ್ ಮಾಡ್ತಾರೆ. ಇದು ಅಧಿಕಾರಿಗಳ ರೆಸ್ಪಾನ್ಸ್.
ಯಾಕ್ರಿ ಅದ್ರ ಬಗ್ಗೆ ನನಗೇನು ಗೊತ್ತಿಲ್ಲ ರೀ. ನೋಡಿ ಮಾಲಕ
ಅಲ್ಲ, ಮಾಲಕ್ ಈಗ ಬಾರ್ನ್ಯಾಗ ನೀವೇ ಅದಿರಲ್ಲ?
ದುಡಿಯಾರ ಮೇಡಮ್, ಈಗ ಬಂದವ್ರಿ ನಾ ಮಾಲಕ.
ಯಾಕ ಮೇಡಮರ ಏ ಆಳಿಗರು ಹೊಟ್ಟೆ ಎಲ್ಲಿ ಬೇಕು ಅಲ್ಲೇ ಇರೋದು.
ಹ್ಞೂ. ಲೈಸೆನ್ಸ್ ನಿಮ್ಮದು?
ಮ್ಯಾಲೆ. ಹೌದು, ಈಗೆಲ್ಲ.
ಮ್ಯಾಮ್, ಈಗ ವಿಜಯಪುರದ ಮುದ್ದೆಬಿಹಾಳ ಮುಖ್ಯ ರಸ್ತೆ ಮುಖ್ಯ ರಸ್ತೆಯಲ್ಲಿ ಒಂದು ಶಾಲೆ ಇದೆ, ಲಯನ್ಸ್ ಅಂತ. ಅದ್ರ ಆಪೋಸಿಟ್ ಆಗಿ ಮಹಾಲಕ್ಷ್ಮಿ ಬಾರ್ ಅಂಡ್ ರೆಸ್ಟೋರೆಂಟ್ ಅಂತ ಒಂದು ಬಾರ್ ಇದೆ. ಸೊ ಒಂದು ಶಾಲೆ ಮುಂಭಾಗದಲ್ಲಿ ಬಾರ್ ಅಂಡ್ ರೆಸ್ಟೋರೆಂಟ್ಗೆ ಪರ್ಮಿಷನ್ ಕೊಟ್ಟಿದ್ದಾರೆ. ಜೊತೆಗೆ ಇದನ್ನ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಕೇಳಿದ್ರೆ ಯಾರು ಸ್ಪಂದಿಸ್ತಾ ಇಲ್ಲ. ಇದು ನಿಮ್ಮ ಗಮನಕ್ಕೆ ಬಂದಿದೆ?
ಸ್ಪಂದಿಸ್ತಾರಂದ್ರೆ ಮೇಡಮ್, ಅವ್ರು ಫೋನ್ದಾಗ ಮಾತಾಡಿದ್ರೆ ಮಾತಾಡಕ್ ಆಗಲ್ಲ ಮೇಡಮ್. ಅದು ಅವ್ರ ಅದ್ರ ನಾವು ರೂಲ್ ಫೈವ್ ಕ್ಲಿಯರ್ ಅದ ರೀ.
ಹ್ಮ್
ಸ್ಕೂಲ್.
ಈಗ ಹಾಗಾದ್ರೆ ಒಂದು ಶಾಲೆ ಇದೆ, ದಿನನಿತ್ಯ ನೂರಾರು ಹೆಣ್ಮಕ್ಳು ಓಡಾಡ್ತಿರ್ತಾರೆ, ಗೊತ್ತಿರುತ್ತೆ ಅಲ್ವಾ ಬಾರ್ಗೆ ಎಂತವ್ರು ಬರ್ತಾರೆ ಅಂತ.
ಹಾ
ಏನಾದ್ರೂ ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಯಾರು ಹೊಣೆ?
ಮೇಡಮ್ ಹೇಳಿ.
ಈಗ ಪ್ರಾಂಶುಪಾಲರು ಹೇಳ್ತಾ ಇದ್ದಾರೆ, ಆ, ನಾವು ತುಂಬಾ ಮನವಿಗಳನ್ನು ಕೊಟ್ಟಿದ್ದೀವಿ, ಆ, ಜೊತೆಗೆ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ, ಯಾರು ಸ್ಪಂದಿಸಲ್ಲ,
ಈ ಹಾ ರೀ. ಮನ್ವಿ ಕೊಟ್ಟಿಲ್ರಿ ಮೇಡಮ್ ಅವ್ರು.
ತುಂಬಾ ಬಾರಿ ಮನವಿ ಕೊಟ್ಟಿದ್ದೀವಿ ಅಂತ.
ಇಲ್ಲ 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 ಇಲ್ರಿ ಮೇಡಮ್, ಅವರು ಫೋನ್ ಮಾಡ್ ಇಲ್ಲ, ಗಮನಕ್ ಬಂದಿಲ್ಲ ಅನ್ನುವಂಗಿಲ್ರಿ ಮೇಡಮ್.
ನಿಮ್ಮ ಗಮನಕ್ಕೆ ಬಂದಿಲ್ಲ ಅನ್ಸುತ್ತೆ. ಬಟ್ ಹಾ
ಅವ್ರು ಬರೀ ಮೇಡಮ್ ತಾವ್ ಅಷ್ಟೇ ರೀ ಮೇಡಮ್.
ಓಕೆ ಓಕೆ,
ಅದ್ರ ಬಿಟ್ಟು ಅವ್ರು ನಮ್ಮನ್ನ ಎಲ್ಲಿ ಕಾಂಟ್ಯಾಕ್ಟಿಗೆ ಬಂದಿಲ್ರಿ ಅವ್ರು.
ಹೌದಾ, ಖಂಡಿತ ನಾವು ಪ್ರಾಂಶುಪಾಲರನ್ನು ಮಾತಾಡ್ತೀವಿ.
ಹಾ ರೀ.
ಬಟ್ ಅವರಿಂದ ಬಂದಿದ್ದಕ್ಕೇನೆ ನಾವು ನಿಮ್ಮನ್ನ
ನಾನು ಮೀಟಿಂಗ್ ಅಲ್ಲಿ ಇದ್ದೆ, ನಮ್ದು ಸರ್ ಮೀಟಿಂಗ್.
ಸಿಗಂಗಿಲ್ಲ. ಆಯ್ತಂದ್ರೆ ಇನ್ನೊಂದು.
ಮಾತನಾಡಿದಕ್ಕೆ. ಇನ್ನು ಈ ಸಂಬಂಧ ಅಬಕಾರಿ ಅಧೀಕ್ಷಕರು ಹೇಳ್ತಾ ಇರುವಂತದ್ದು, ಒಂದು ಪರ್ಮಿಷನ್ ಇದೆ, ಯಾಕಿದೆ, ಒಂದು ಶಾಲೆ ಇದೆ, ಮಕ್ಳಿಗೆ ತೊಂದರೆ ಆದ್ರೆ ಯಾರು ಹೊಣೆ ಅಂತ ಅಂದ್ರೆ ಅವ್ರು ಹೇಳ್ತಿರುವಂತದ್ದು ಎಲ್ಲ ಕ್ಲಿಯರ್ ಇದೆ, ಅವ್ರ ಶಾಲೆಯಿಂದ ಇದೆ, ಶಾಲೆಯಿಂದ ಅಂದ್ರೆ ಪ್ರಾಂಶುಪಾಲರು ಈ ರೀತಿ ಹೇಳ್ತಾ ಇದ್ದಾರೆ ಅಂತಂದ್ರೆ ಅವರು ನನ್ನ ಗಮನಕ್ಕೆ ತಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ನೋಡೋಣ ಮುಂದಿನ ದಿನಗಳಲ್ಲಿ ಇದು ಯಾವ ರೀತಿಯಾಗಿ ಆ ಮಕ್ಕಳಿಗೆ ಯಾವುದೇ ರೀತಿ ತೊಂದರೆ ಆಗದ ರೀತಿಯಾಗಿ ಕ್ರಮವನ್ನ ಕೈಗೊಳ್ತಾರೆ ಅಂತ.
ಏ ಅಡಿಗರು ಹೊಟ್ಟೆ ಎಲ್ಲಿ ಬೇಕು ಅಲ್ಲೇ ಇರು.
ಲೈಸೆನ್ಸ್
ಇಲ್ಲ, ನಾ ಏನೂ ಮಾತಾಡಲ್ರಿ. ನಾಲ್ಕು ವರ್ಷ ಆಯ್ತು ಹಾಕಿರಿ, ಅದ್ರ ಬಗ್ಗೆ ನಂಗೆ ಏನೂ ಗೊತ್ತಿಲ್ಲ ರೀ. ನೋಡಿ ಮಾಲಕ.
ಅಲ್ಲ, ಮಾಲಕ್ ಈಗ ಬಾರ್ನ್ಯಾಗ ನೀವೇ ಅದಿರಲ್ಲ.
ದುಡ್ಯಾರ ಮೇಡಮ್, ಈಗ ಬಂದವ್ರಿ ನಾ ಮಾಲಕ.
ಎರಡು
ಯಾಕ ಮೇಡಮರ? ಏ ಅಡಿಗರು ಹೊಟ್ಟೆ ಎಲ್ಲಿ ಬೇಕು ಅಲ್ಲೇ ಇರು.
ಲೈಸೆನ್ಸ್ ನಿಮ್ದು?
ನಾಳೆ. ಹೌದು, ಈಗೆಲ್ಲ.